Hi friends, welcome to unboxing Kannada. ನಾನಿವತ್ತು ಒಂದು wagonR user review ಅಂತ ಏನೋ ಹೇಳಲಿಕ್ಕಿಲ್ಲ ಆಯ್ತಾ. wagonR ಒಂದು CNG ವೆಹಿಕಲ್ನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಅಂತ ಹೇಳಿ ಬಂದಿರುವಂಥದ್ದು. ನನ್ನ ಫ್ರೆಂಡಿಗೆ ಒಂದು ಗಾಡಿ ಬೇಕಿತ್ತು. ಅಂದ್ರೆ ಅವರಲ್ಲಿ ಆಲ್ಟೋ ಇತ್ತು. ಆಲ್ಟೋ 2007 ಮಾಡೆಲ್ ಇದ್ದಿದ್ದು. ಅದೇ 2007 ಮಾಡೆಲ್ಗೆ ಅವರು CNG ಹಾಕಿಸುವಂತ ಒಂದು ಪ್ಲಾನ್ ಮಾಡಿದ್ರು. ಯಾಕಂದ್ರೆ ನಾನು ನನ್ನ ಗ್ಲಾನ್ಸಾಕ್ಕೆ ಹಾಕಿಸಿದ್ದೆ, ಆನಂತರ ನನ್ನ ಫ್ರೆಂಡ್ ಒಬ್ರು ಬ್ರೀಜಕ್ಕೆ ಹಾಕಿಸಿದ್ರು, ಆನಂತರ ಕೆಲವು ಗಾಡಿಗಳಿಗೆ CNG ಹಾಕಿಸಿದ್ದೆವು. ಅದನ್ನ ನೋಡಿಕೊಂಡು ಇವರು ನನ್ನಲ್ಲಿ CNG ಬಗ್ಗೆ ಎಲ್ಲ ವಿಚಾರ ಕೇಳಿದ್ರು, ಮೈಲೇಜ್ ಎಲ್ಲ ಹೇಳಿದ್ರು. ಎಲ್ಲ ಕೇಳಿ ಎಲ್ಲ ತಿಳ್ಕೊಂಡ್ಮೇಲೆ ಅವ್ರು ಹೇಳಿದ್ರು ನನಗೂ CNG ಹಾಕಿಸ್ಬೇಕು ಅಂತ ಹೇಳಿ. ಮತ್ತೆ ನಾನು ಹೇಳಿದೆ 800 ccಗೆ ಸುಮ್ಮನೆ CNG ಹಾಕಿಸೋದಕ್ಕಿಂತ ಸ್ವಲ್ಪ ಗಾಡಿ ಚೇಂಜ್ ಮಾಡುವಂತ ಏನಾದ್ರು ಪ್ಲಾನ್ ಇದ್ರೆ ಮಾಡೋದು ಬೆಟರ್ ಅಂತ ನಾನು ಹೇಳಿದೆ. ಅದಕ್ಕೆ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, 2007 ಮಾಡೆಲ್ನ ಒಂದು ಆಲ್ಟೋ ಏನು ವೆಹಿಕಲ್ ಇದೆ, ಈ ಆಲ್ಟೋ ವೆಹಿಕಲ್ನ 1,10,000 ರೂಪಾಯಿಗೆ ವ್ಯಾಪಾರ ಆಗಿದೆ, ಅಂದ್ರೆ ಮಾತುಕತೆ ಆಗಿದೆ. 1,10,000 ರೂಪಾಯಿಗೆ ಅಂತ ಹೇಳುವಾಗ ನನಗೆ ಒಂಥರ ಶಾಕ್ ಆಗಿ ಹೋಯ್ತೈತೆ. ಯಾಕಂತ ಹೇಳಿದ್ರೆ ಈ ಹಳೆ ಗಾಡಿಗೆ ಇಷ್ಟೊಂದು ಹುಚ್ಚೆದು ಕುಣಿತಾರಲ್ಲ ಜನ ಅಂತ ಹೇಳುವಂಥದ್ದು, ಅದು ಒಂಥರ ಶಾಕ್. ಯಾಕಂದ್ರೆ ನಿಮ್ಗೆ ಕೆಲವೊಂದು ಸಿಟಿಗಳಲ್ಲೆಲ್ಲ 60,000 70,000 ಇರೋದು ಅದರ ವ್ಯಾಲ್ಯೂ. ಬಟ್ ಯಾಕಾಗಿ ಈ ಆಲ್ಟೋ ವೆಹಿಕಲ್ಗೆ ಅಷ್ಟೊಂದು ರೇಟ್ ಕೊಡ್ತಾರೆ ಅಂತ ಹೇಳೋದು ಅರ್ಥ ಆಗ್ತಾ ಇಲ್ಲ. ಬಟ್ ಏನೋ ವ್ಯಾಪಾರ ಆಗಿದೆ ಅಂತ ಹೇಳಿದಾಗ ನಾನು ಹೇಳಿದೆ, ಹೇಗೂ ಹೋಗ್ತದಲ್ಲ ಅಷ್ಟು ರೇಟಿಗೆ, ಒಂದು 10,000 ರೂಪಾಯಿ ಸೇರಿಸಿ ನಿಮಗೆ 2007 2008 ಮಾಡೆಲ್ನ ಸೇಮ್ ಮಾಡೆಲ್ ವೆಹಿಕಲ್ ಒಂದು ಜೆನ್ ಎಸ್ಟಿಲೋ ಅಲ್ಲಾಂದ್ರೆ wagonR ತಗೊಳ್ಳಿ, ಒಳ್ಳೊಳ್ಳೆ ಗಾಡಿ ಸಿಗತ್ತೆ ಅಂತ ಹೇಳೋದನ್ನ. ಅಂದ್ರೆ 1000 cc ಇರೋದು ಸ್ವಲ್ಪ ಅದಕ್ಕಿಂತ ಲಕ್ಸುರಿ ಗಾಡಿ ಅಂತಾನೆ ಹೇಳ್ಬೋದು, ಆಲ್ಟೋಗಿಂತ ಒಳ್ಳೆ ಗಾಡಿ. ಹೇಳಿದಾಗ ಅವರು ಹೇಳಿದ್ರೆ ಆಗ್ಬೋದು ನೋಡೋಣ ಅಂತೇಳಿ. ಹಾಗೆ ನಾವು ನಿನ್ನೆ ಬೆಳಿಗ್ಗೆಯಿಂದ ಇವತ್ತು ಒಂದು ದಿನ ಅಂದ್ರೆ ನಿನ್ನೆ ರಾತ್ರಿವರೆಗೆ ಟೋಟಲ್ ಆಗಿ ನಾವು ಕೆಲವು ಗಾಡಿಗಳನ್ನೆಲ್ಲ ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿದ್ವಿ. ಒಂದು 3-4 ಗಾಡಿ ಡೀಟೇಲ್ ಕೂಡ ಕಲೆಕ್ಟ್ ಮಾಡಿದ್ವಿ ಆಯ್ತಾ. ಆ ನಂತರ ನಮ್ಗೇನೋ ಆ ಗಾಡಿಯ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ಆಗಿರ್ಬೋದು, ಕೆಲವೊಂದು ಅದರ ಏನೋ ನೆಗೆಟಿವ್ ಆಗಿ ಕಾಣ್ತು ಕೆಲವೊಂದು ಗಾಡಿಗಳಲ್ಲಿ, ಮತ್ತೆ ಕೆಲವೊಂದು ಓಕೆ ಅಂತ ಆಯ್ತು. ಆದ್ರೆ ತಮಿಳುನಾಡು ಮತ್ತು ಕೇರಳದಲ್ಲಿ ನಮ್ಮ ರಾಜ್ಯಕ್ಕಿಂತನೂ ರೇಟ್ ಕಡಿಮೆಯಲ್ಲಿ ಗಾಡಿಗಳಿತ್ತು, ಅದನ್ನು ಕೂಡ ಮಾತನಾಡಿಸಿದ್ವಿ ಆಯ್ತಾ. ಎಲ್ಲ ನೋಡ್ಬೇಕಂದ್ರೆ ನಮ್ಮ ಊರಲ್ಲೇ ಅಂದ್ರೆ ನಮ್ಮ ಹತ್ರದಲ್ಲೇ ಅಂದ್ರೆ ಒಂದು ಕಾರ್ಕಳದಲ್ಲಿ ಒಂದು wagonR CNG vehicle ಸೇಲ್ಗಿದೆ ಅಂತ ಒಂದು ವಿಚಾರ ಸಿಕ್ತೆ. ಅಂದ್ರೆ DL vehicle ಆಯ್ತು ಇದು, ಡೆಲ್ಲಿಯಿಂದ ಒಬ್ರು ತಗೊಂಡ್ ಬಂದಿರುವಂತದ್ದು. ಅವ್ರು ಸಣ್ಣ ಮಟ್ಟಿನ ಒಂದು ವ್ಯಾಪಾರ ಇದು, ಅಂದ್ರೆ ಡೀಲರ್ ಆಗಿ ಅಂದ್ರೆ ಅವರ ಉದ್ದೇಶ ಡೀಲರ್ ಆಗಿ ತಗೊಂಡ್ ಬರುವಂತದ್ದೇ. ಆದ್ರೆ ಸಣ್ಣ ಮಟ್ಟಿನ ವ್ಯಾಪಾರ, ತುಂಬಾ ದೊಡ್ಡ ಮಟ್ಟಿದ್ದೇನಲ್ಲ, ದೊಡ್ಡ ಮಟ್ಟಿದಾದ್ರೆ ರೇಟ್ ಕೂಡ ದೊಡ್ಡದಾಗಿರುತ್ತೆ. ಬಟ್ ಸಣ್ಣ ಮಟ್ಟದಲ್ಲಿ ಒಂದು ಸಣ್ಣ ಲಾಭ ಇಟ್ಕೊಂಡು ಮಾಡುವಂತ ಒಂದು ವ್ಯಾಪಾರ. ಅವರು ಹೀಗೆ ವೆಹಿಕಲ್ ಸೇಲ್ಗಿದೆ ಅಂತ ಹೇಳಿದಾಗ ನಾವು ಇವತ್ತು ಬೆಳಿಗ್ಗೆ 6 ಗಂಟೆಗೆ ಎದ್ಕೊಂಡು ಹೋದ್ವಿ, ಗಾಡಿ ನೋಡಿದ್ವಿ, ಇಷ್ಟ ಆಗೋಯ್ತು. ಸ್ವಲ್ಪ ಎಲ್ಲ ಬಾಡಿ ಡೆಂಟ್ಸ್ ಇದೆ ಆಯ್ತಾ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ನಮ್ಗೆ ರೇಟ್ ಕೂಡ ಅಷ್ಟೇ 2 ಲಕ್ಷದ ಒಳಗಡೆ ಸಿಕ್ಕಿದೆ, ವಿತ್ NOC with tax ಎಲ್ಲ ಸೇರಿಸಿ ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗಿ, ಅಂದ್ರೆ ನನ್ನ ಫ್ರೆಂಡಿಗೆ ತಗೊಂಡಿರುವಂತ ಗಾಡಿ ಇದು 2010 ಮಾಡೆಲ್, ಡಿಸೆಂಬರ್ ವರೆಗೆ ಇದಕ್ಕೆ ಅಂದ್ರೆ ಡಿಸೆಂಬರ್ ಅಲ್ಲಿ ಪರ್ಚೇಸ್ ಮಾಡಿರುವಂತದ್ದು. ನೆಕ್ಸ್ಟ್ ಇಯರ್ ಡಿಸೆಂಬರ್ ವರೆಗೆ ಇದಕ್ಕೆ ವ್ಯಾಲಿಡಿಟಿ ಇದೆ, ಅಂದ್ರೆ FC ಇದೆ. ಆನಂತರ ಅದನ್ನ ಇನ್ಸ್ಪೆಕ್ಷನ್ ಮಾಡಿಸ್ಬೇಕಾಗತ್ತೆ. ಆದ್ರೆ 1.5 ವರ್ಷ ಆರಾಮವಾಗಿ ಓಡಿಸಬಹುದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಇದರಲ್ಲಿ ಕಂಪ್ಲೇಂಟ್ ನಾನು ಹೆಚ್ಚೇನು ಸಿಗ್ಲಿಲ್ಲ. ನಿಮ್ಗೆ ಒಂದು ಲೋವರ್ ಆರ್ಮ್ ಒಂದು ಹೋಗಿದೆ, ಬಟ್ ಅವ್ರು ತಗೊಂಡ್ ಬಂದು ಇಟ್ಟಿದ್ದಾರೆ, ಹಾಕ್ಲಿಕ್ಕೆ ಟೈಮ್ ಸಿಕ್ಕಿರ್ಲಿಲ್ಲ ಅವರಿಗೆ.
ರೆಡಿ ಮಾಡಿಸ್ಬೇಕು ಅಂತ ಹೇಳಿ. ಬಟ್ ಔಟ್ ಸೈಡ್ ಡೆಂಟ್ ಎಲ್ಲ ಸ್ವಲ್ಪ ಸ್ವಲ್ಪ ಡೆಂಟ್ಸ್ ಇದೆ, ಇಲ್ಲ ಅಂತಲ್ಲ. ಅಂದ್ರೆ ಡೆಲ್ಲಿ ಓಡಿರೋ ಕಾರಣ ನಮ್ಗೆ ಏನು ಅದನ್ನ ನಮಗೆ ತುಂಬಾ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು 2 ಲಕ್ಷ ರೂಪಾಯಿ ಒಳಗಡೆ ಸಿಗುವಂತ ಕಾರಲ್ಲಿ ನಾವು ಎಲ್ಲ ನೀಟಾಗಿ ಸಿಗ್ಬೇಕು ಅಂತ ಹೇಳಿದ್ರೆ ಮಾಡೆಲು ಬೇಕು, ವೆಹಿಕಲ್ ನೀಟಾಗಿರ್ಬೇಕು, CNGನೂ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಅದ ಕಾರಣ ಆ ಒಂದು ಇದನ್ನ ನಮ್ಗೆ ಇದು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆ ಡೆಂಟ್ ಇದೆ ಅಂತ ಗೊತ್ತಿದೆ, ನಾವು ತಗೊಂಬಂದಿದ್ವಿ ಆಯ್ತಾ. ನಾವು ಈ ಡೆಂಟ್ ಏನೆಲ್ಲ ಇದೆ ಅಂತ ಹೇಳೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಆದ್ರೆ ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಗೆ ನಮ್ಮ ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಗೆ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಕೂಡ ಒಳ್ಳೊಳ್ಳೆ ಗಾಡಿಗಳು ಸಿಗತ್ತೆ ಅಂತ ಹೇಳೋದು. ಈಗ ಆನ್ಲೈನ್ ಅಲ್ಲಿ ನಾವೇ ಡೆಲ್ಲಿಗೆ ಹೋದ್ರೆ ನಮ್ಗೆ ಕಡಿಮೆಗೆ ಏನೋ ಬರ್ಬೋದು, ಆದ್ರೆ ಅದನ್ನ ತಗೊಂಬರುವಂತ ಒಂದು ರಿಸ್ಕ್ ಇರ್ಬೋದು, NOC ತಗೊಳ್ಳುವಂತ ಒಂದು ಕಿರಿಕಿರಿ ಇರ್ಬೋದು. ಎಲ್ಲ ವಿಚಾರಗಳನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಮ್ಗೆ ಅದು ಲಾಸ್ ಆಯ್ತಾ. ಅದಕ್ಕಿಂತ ಈ ರೀತಿ ಯಾರಾದ್ರೂ ತಗೊಂಬಂದಿದ್ರೆ ನಮ್ಗೆ ತುಂಬಾನೇ ಕಡಿಮೆಯಲ್ಲಿ ಸಿಗುತ್ತೆ. ನಾ ಯಾಕೆ ಈ ಮಾತನ್ನ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾವು ನನ್ನ ಅನುಭವದಲ್ಲಿ ನಾನು ಕೆಲವೊಂದು ಗಾಡಿಗಳನ್ನ ನೋಡಿದ್ದೀನಿ. ಈಗ ನಾನು ಇಲ್ಲಿ ಬೆಂಗಳೂರಲ್ಲಿ ಕೂಡ ಕೆಲವೊಂದು ಗಾಡಿಗಳನ್ನ ನೋಡಿದೆ. ನಮ್ಮ ರಾಜ್ಯದ್ದೇ KA ಗಾಡಿಗಳನ್ನ ನೋಡ್ಬೇಕಂತ ಹೇಳಿದ್ರು ಸೇಮ್ ಮಾಡೆಲ್ಗೆ ನಿಮಗೆ ವಿದೌಟ್ CNG 2 lakh ರೂಪಾಯಿ, 2,10,000 ವರೆಗೆ ಮಾರ್ಕೆಟ್ ಇದೆ. ಅಂದ್ರೆ ಒಂದೊಂದು ಗಾಡಿಯ ಕಂಡೀಷನ್ ಮೇಲೆ. ಬಟ್ ಇದು ಈಗ ಇದರಲ್ಲಿ 74,000 ಓಡಿರುವಂತ ತೋರಿಸ್ತಿದೆ. ಎಷ್ಟು ಅದು ರಿಯಲ್ ಆಗಿದೆ ಸುಳ್ಳಾಗಿದೆ ಗೊತ್ತಿಲ್ಲ, ಜೆನ್ಯೂನ್ ಅಂತ ಏನು ಗೊತ್ತಿಲ್ಲ. ಆದ್ರೆ ಆಗಿರ್ಲೂಬಹುದು, ಇಲ್ಲಾಂದ್ರೆ ಇಲ್ಲ ಅಂತಾನು ಅನ್ಕೋಬಹುದು. ಇಂಜಿನ್ ನೋಡ್ಬೇಕಂತ ಹೇಳಿದ್ರೆ ಒಂದು ಸ್ಮೂತ್ನೆಸ್ ಇದೆ, ಅದನ್ನು ಹೇಳಿಕ್ಕೆ ಆಗುದಿಲ್ಲ. ಮತ್ತೆ ಅದನ್ನ ನಾವು ಲೆಕ್ಕಾಚಾರ ಹಾಕೊಂಡು ಹಳೆ ಗಾಡಿಗಳನ್ನು ನೋಡ್ಕೊಂಡು ಅದನ್ನ ಲೆಕ್ಕಾಚಾರ ಹಾಕ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾರನ್ನು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ 1,000 ರೂಪಾಯಿ ಕೊಟ್ರೆ 1,74,000 ಓಡಿದ್ದನ್ನ 74,000 ಮಾಡಿಸ್ಕೊಡ್ತಾರೆ. ಅದೇನೋ ಗೊತ್ತಿರೋದ ವಿಚಾರ ಏನಲ್ಲ. ಆದ್ರೆ ನಾನು ಟೋಟಲ್ ಆಗಿ ಹೇಳುವಂಥದ್ದು CNG vehicle ಇನ್ನು ಮುಂದಿನ ಒಂದು ಇದರಲ್ಲಿ ನಮ್ಗೆ ಆರಾಮವಾಗಿ ತಗೊಳ್ಬಹುದು, ಇಲ್ಲಾಂದ್ರೆ ಯೂಸ್ ಮಾಡ್ಬೋದು. ಯಾಕಂದ್ರೆ ತುಂಬಾ ಉಳಿತಾಯ ಕೂಡ ಇದೆ ಆಯ್ತಾ. ನಮ್ಮ ಒಂದು ಭಾರತದ ಒಂದು ಏನೋ ನಮ್ಮ ಸಾರಿಗೆ ಸಚಿವರ ಒಂದು ಕನಸಿತ್ತು, ಇಂಧನವನ್ನು ಉಳಿಸುವಂತಹ ಒಂದು ಕನಸು, ಆದಷ್ಟು ಇಂಧನವನ್ನು ಉಳಿಸುವಂಥದ್ದು. ಆ ಒಂದು ಕನಸನ್ನ ನಾವು ನನಸು ಮಾಡಬಹುದು. ಜೊತೆಗೆ ನಮ್ಮ ಪಾಕೆಟ್ ಅನ್ನು ಕೂಡ ಸ್ವಲ್ಪ ಸೇವ್ ಮಾಡ್ಬೋದು, ಪಾಕೆಟ್ ಅಲ್ಲಿ ಇರುವಂತಹ ಮಣಿಯನ್ನು ಕೂಡ ಸ್ವಲ್ಪ ಸೇವ್ ಮಾಡ್ಬೋದು CNG ಓಡಿಸುವುದರಿಂದ. ಅಂದ್ರೆ ಪೆಟ್ರೋಲ್ಗಿಂತ 60% ಜಾಸ್ತಿ ನಮಗೆ CNG ಲಾಭ ಅಂತ ಹೇಳುವಂತ ವಿಚಾರದಲ್ಲಿ ನಾನು ಹೇಳ್ತಾ ಇರುವಂತದ್ದು, ಬೇರೆ ಏನಲ್ಲ. ನೀವು ಕೂಡ ಈ ತರ ಏನಾದ್ರೂ ನಿಮ್ಗೆ ವೆಹಿಕಲ್ ಸಿಕ್ಕಿದ್ರೆ ನಿಮ್ಗೆ ಇದು ಕೂಡ ಲಾಭ ಅಂತಾನೆ ಹೇಳ್ಬೋದು. ನೀವು ಹಳೆ ಗಾಡಿಗಳಿಗೆ ನೀವು CNG ಹಾಕಿಸೋದಕ್ಕಿಂತ ಈ ರೀತಿಯ ಯಾವ್ದಾದ್ರು ಗಾಡಿಗಳನ್ನ ಪರ್ಚೇಸ್ ಮಾಡಿದ್ರೆ ಆರಾಮವಾಗಿ ನಿಮ್ಗೆ ಬೇಕಾದ ರೀತಿಯಲ್ಲಿ CNG ಹಾಕಿಸ್ಕೊಂಡು ಓಡಿಸಬಹುದು. ಈ ಗಾಡಿಯ ಇದನ್ನೆಲ್ಲ ನೋಡ್ಬೇಕು ಅಂತ ಹೇಳಿದ್ರೆ ನನಗೆ ಒಂಥರ ನೀಟಾಗು ಸಿಕ್ಕಿತ್ತು, ಒಂಥರ ಖುಷಿ ಆಯ್ತು. 1 ಲಕ್ಷದ ಚಿಲ್ಲರೆ ಅಂದ್ರೆ 2 ಲಕ್ಷದ ಒಳಗಡೆ 1 ಲಕ್ಷಕ್ಕಿಂತ ಹೆಚ್ಚು ಸಣ್ಣ ಡಿಫ್ರೆನ್ಸ್ ಇರೋದು. ಎಷ್ಟು ಅಮೌಂಟ್ ಅಂತ ಹೇಳೋದಿಲ್ಲ, ಬಟ್ ಆ ಒಂದು ಬಜೆಟ್ ಅಲ್ಲಿ ಅಂದ್ರೆ 2 ಲಕ್ಷ ಅಂತಾನೆ ಅನ್ಕೊಳ್ಳಿ, ತುಂಬಾ ಡಿಫ್ರೆನ್ಸ್ ಇಲ್ಲ. ಹೋಗಿ ಬರೋ ಖರ್ಚು ಇದೆಲ್ಲ ಆಗ್ಬೇಕಂತ ಹೇಳಿದ್ರೆ ಆ ರೇಂಜಿಗೆ ಬರ್ಬೋದು. ಇನ್ನು ಸ್ವಲ್ಪ ಕೆಲಸ ಇದೆ, ಒಂದು 10,000 ರೂಪಾಯಿ ಅಂದಾಜು ಕೆಲಸ ಇದೆ ಆಯ್ತಾ, ಸಣ್ಣ ಸಣ್ಣ ಪುಟ್ಟ ಕೆಲಸಗಳಿವೆ. ಬಾಡಿ ಪೈಂಟ್ ಮಾಡಿಸ್ಬೇಕಂತ ಹೇಳಿದ್ರೆ ಅದಕ್ಕೂ ಒಂದು 10-15 ಸಾವಿರ ರೂಪಾಯಿ ಖರ್ಚಿದೆ. ಬಟ್ ಅದನ್ನ ಮಾಡಿಸ್ಲೇಬೇಕಂತ ಹೇಳುವಂತ ಒಂದು ಅನಿವಾರ್ಯತೆ ಏನಿಲ್ಲ. ಇವಾಗ ಸದ್ಯಕ್ಕೆ ಇದರ ಪೊಸಿಷನ್ ಹೇಗಿದೆ, ಸಿಚುವೇಶನ್ ಹೇಗಿದೆ, ಇದರ ಪೊಸಿಷನ್ ಹೇಗಿದೆ, ಆ ಪೊಸಿಷನ್ ನಲ್ಲಿ ನಾವು ಓಡಿಸಬಹುದು, ಏನು ಪ್ರಾಬ್ಲಮ್ ಇಲ್ಲ. ನಮ್ಗೆ ಇಂಟೀರಿಯರ್ ಅಂತೂ ತುಂಬಾನೇ ನೀಟ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಫ್ಲೋರ್ ಮ್ಯಾಟಿಂಗ್ ಮಾಡಿಸಬಹುದು, ಅದನ್ನು ಕೂಡ ಮಾಡಿಸಲಿಲ್ಲ. ಬಟ್ ಸೀಟ್ ಕವರ್ ಕೂಡ ಹಾಗೇನೆ. ಸೀಟ್ ಕವರ್ ನೋಡಿ, ಇದು ಸೀಟ್ ಕವರ್ ಕಂಪನಿಯಿಂದ ಯಾವ ರೀತಿ ಬಂದಿರುತ್ತೆ ಅದೇ ಸೇಮ್ ಸೀಟ್ ಅಲ್ಲೇ ಇದೆ, ಏನೂ ಅದನ್ನ ಅವರು ಮುಟ್ಟಿಲ್ಲ.
ಅದು ಹೇಳುವಂಥದ್ದು. ಯಾಕಂದ್ರೆ ಈಗ ನನ್ನ ಗಾಡಿ, ನನ್ನ ಗ್ಲಾನ್ಸಾ ಇವಾಗ ಬಂದು 44,000 ಕಿಲೋಮೀಟರ್ ಓಡಿತು. ಆ 44,000 ಕಿಲೋಮೀಟರ್ ಅಲ್ಲಿ ನಾನು ಇನ್ನೂ ಕೂಡ ಸೀಟ್ ಕವರ್ ಹಾಕ್ಸಿಲ್ಲ. ಆದ್ರೆ 1 ವರ್ಷ 3 ತಿಂಗಳಾಯ್ತು ಅಷ್ಟೇ. ಆದ್ರೆ ಇದು 14 ವರ್ಷ ಆಯ್ತು, ಇನ್ನೂ ಸೀಟ್ ಕವರ್ ಹಾಕ್ಲಿಲ್ಲ. ಸೀಟ್ ಕವರ್ ಹಾಕ್ಸಿದ್ರು ಅದು ನಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಹೋಲ್ ತೆಗೆಯುವಂತದ್ದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅದು ನಮ್ಗೆ ಕ್ಲಿಯರ್ ಮಾಡ್ಲಿಕ್ಕೆ ಆಗ್ತದೆ, ಅಂದ್ರೆ ಗೊತ್ತಾಗುತ್ತೆ ಸೀಟ್ ಕವರ್ ಹಾಕ್ಸಿದ್ದಾರೆ ಅಂತೇಳಿ. ಬಟ್ ಇದರಲ್ಲಿ ಹಾಕ್ಲಿಲ್ಲ ಆಯ್ತಾ. ಉಳಿದಂತೆ ನೋಡ್ಬೇಕಂತ ಹೇಳಿದ್ರೆ ಎಲ್ಲ ವಿಚಾರಗಳಲ್ಲಿ ಚೆನ್ನಾಗೇ ಇದೆ, ಏನು ಹೇಳಲಿಕ್ಕಿಲ್ಲ. ಸಣ್ಣ ಪುಟ್ಟ ಕೆಲಸಗಳಿವೆ, ಮಾಡ್ಲೇಬೇಕಾಗತ್ತೆ ಬೇಕಂತ ಹೇಳಿದ್ರೆ. ಮಾಡದಿದ್ರು ಏನು ಆಗದೇ ಇರುವಂತ ಕೆಲಸಗಳನ್ನೆಲ್ಲ, ರನ್ನಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಡ್ಯಾಶ್ ಬೋರ್ಡ್ ಕೂಡ ಅಂದ್ರೆ ಟೈಪ್ 3 ಆಯ್ತು ಇದು ವೆಹಿಕಲ್. 2010 ಲಾಸ್ಟ್ ಆದ ಕಾರಣ ನಮ್ಗೆ ಇದು ಟೈಪ್ 3 ಸಿಕ್ಕಿದೆ. ಟೈಪ್ 2 ಬರುವಂಥದ್ದಿಲ್ಲ, ಅಂದ್ರೆ 2010 ಫಸ್ಟಲ್ಲೆಲ್ಲ ಟೈಪ್ 2 ಬರುವಂಥದ್ದು, ಟೈಪ್ 3 ಸಿಕ್ಕಿದೆ. ಗಾಡಿ ಎಲ್ಲ ಚೆನ್ನಾಗಿದೆ. ಅಂದ್ರೆ 2 ಪವರ್ ವಿಂಡೋ ಇದೆ, ಸೆಂಟ್ರಲ್ ಲಾಕ್ ಇದೆ, ಇದು ರಿಮೋಟ್ ಅಂದ್ರೆ ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು, CNG fitting ಕೂಡ ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು. ಬಟ್ ನನಗೆ ಒಂದು ವಿಶೇಷ ಅಂತ ಅನಿಸಿರುವಂಥದ್ದು ಇಲ್ಲಿ ನೋಡಿ, ಇದು ನನಗೆ ತುಂಬಾ ಅಂದ್ರೆ ತುಂಬಾ ವಿಶೇಷ ಆಗಿ ಅನಿಸ್ತೈತಾ. ಯಾಕಂತ ಹೇಳಿದ್ರೆ ಇದು ನೋಡಿ ಮಿರರ್, ಈ ಮಿರರ್ ಏನಿದೆ, ನಾನೊಂದು ವೆಹಿಕಲ್ ರಿವ್ಯೂ ಮಾಡಿದ್ದೆ, XUV 700, 26 lakh ರೂಪಾಯಿಯ ವೆಹಿಕಲ್, ಅದರಲ್ಲಿ ನಾರ್ಮಲ್ ಮಿರರ್ ಕೊಟ್ಟಿದ್ರು. ಇದು ನೋಡಿ 2 ಲಕ್ಷ ರೂಪಾಯಿ ಒಳಗಡೆ ಇರುವಂತಹ ಸೆಕೆಂಡ್ ಹ್ಯಾಂಡ್ ವೆಹಿಕಲ್. ಎಷ್ಟಿದ್ರು ಒಂದು 5 ಲಕ್ಷ ರೂಪಾಯಿ 6 ಲಕ್ಷ ರೂಪಾಯಿಗೆ ಬಂದಿರುವಂತಹ ವೆಹಿಕಲ್ ಐತೆ ಇದು. ಇದರ ಮಿರರ್ ನೋಡಿ ಹೇಗಿದೆ ಅಂತ ಹೇಳುವಂಥದ್ದನ್ನ, ಅಂದ್ರೆ ನೈಟ್ ಲೈಟ್ ಆಫ್ ಆಗುವಂಥದ್ದು, ಅಂದ್ರೆ ಏನು ಪ್ರಾಬ್ಲಮ್ ಬರೋದಿಲ್ಲ. ನೋಡಿ ಎಲೆಕ್ಟ್ರಾನಿಕ್ ಅಡ್ಜಸ್ಟಬಲ್ ಮಿರರ್ ಐತೆ ಇದು. ಏನೆಲ್ಲ ಕೊಡ್ತಾರಲ್ಲ, ಸಣ್ಣ ಸಣ್ಣ ವಿಚಾರ ಆಗಿರ್ಬೋದು, ಆದ್ರೆ ಅಷ್ಟು ದೊಡ್ಡ ರೇಟಲ್ಲಿ ಇರುವಂತಹ ವೆಹಿಕಲ್ ಅಲ್ಲಿ ಕೊಟ್ಟಿಲ್ಲ ಅಂತ ಹೇಳುವಾಗ, ಇಷ್ಟು ಸಣ್ಣ ರೇಟಲ್ಲಿ ಇರುವಂತಹ ಈ ವೆಹಿಕಲ್ ಅಲ್ಲಿ ನೋಡಿ ಎಂತ ಮಿರರ್ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಲೈಕ್ ಆಗೋಯ್ತೈತೆ ಇದು. ಈ ವೆಹಿಕಲ್ ನ ಬಗ್ಗೆ ನೋಡ್ಬೇಕಂತ ಹೇಳಿದ್ರೆ ಎಲ್ಲ ವಿಚಾರಗಳು ಕೂಡ, ವೆಹಿಕಲ್ ನಲ್ಲಿರುವಂತಹ ಎಲ್ಲ ವಿಚಾರಗಳು ತುಂಬಾ ಲೈಕ್ ಆಗೋಯ್ತು. ನಾನು ಇದನ್ನು ತೋರಿಸ್ತೀನಿ, ಗ್ರಾಫಿಕ್ಸ್ ಇದೆ, ಬಟ್ DL vehicle ಅಂತ ಹೇಳುವಂತ ಒಂದು ಇದಿದೆ. ಬಟ್ ಅದು ಇವಾಗ ನಮ್ಮ ಇಲ್ಲಿ K21 ಆಗತ್ತೆ ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ. ಸ್ವಲ್ಪ ಬಾಡಿ ಡೆಂಟ್ಸ್ ಇದೆ ಆಯ್ತಾ. ಬಾಡಿ ಡೆಂಟ್ಸ್ ಅನ್ನ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ಬೋದು. ಮತ್ತೆ ಸ್ವಲ್ಪ ಡೆಲ್ಲಿ ಇಲ್ಲಾಂದ್ರೆ ಬ್ಯಾಂಗ್ಳೂರಿಂದ ತರುವಂತಹ ಪ್ರತಿಯೊಂದು ವೆಹಿಕಲ್ ಕೂಡ ಇದೇ ರೀತಿ ಬರುತ್ತೆ. ಬಟ್ ನೋಡಿ ಚೆನ್ನಾಗಿದೆ, ಗ್ರಾಫಿಕ್ಸ್ ಎಲ್ಲ ಬಂದ್ಬಿಟ್ಟು ಚೆನ್ನಾಗಿದೆ. ನೀವು ಕೂಡ ಏನಾದರೂ CNGಯ ಬಗ್ಗೆ, ನಿಮ್ಗೆ ಏನಾದರೂ CNG ಹಾಕಿಸುವ ಬದಲು, ಈ ಹಳೆ ಗಾಡಿಗಳಿಗೆ CNG ಹಾಕಿಸುವ ಬದಲು, ಅಂದ್ರೆ 800 ccಗೆಲ್ಲ ಹಾಕಿಸುವ ಬದಲು ಈ ರೀತಿಯ ಯಾವ್ದಾದ್ರು ಗಾಡಿಗಳನ್ನ ತಗೊಳ್ಳಿ, 1000 ccನ 1200 ccನ ಯಾವ್ದಾದ್ರು ಗಾಡಿ ತಗೊಳ್ಳಿ, CNG ಹಾಕಿಸಿ ಅಂತ ಹೇಳುವಂತ ಒಂದು ಕಿವಿಮಾತನ್ನು ಕೂಡ ಹೇಳ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು CNG ವೆಹಿಕಲ್ನ ಓಡಿಸ್ತಾ ಇದ್ರೆ ನಿಮ್ಮ ಗಾಡಿ ಯಾವುದು, ಎಷ್ಟು ಮೈಲೇಜ್ ಸಿಗ್ತಾ ಇದೆ, ಯಾವ ಮಾಡೆಲ್ ವೆಹಿಕಲ್, ಎಲ್ಲ ವಿಚಾರಗಳನ್ನು ಕೂಡ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.